ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಸರ್ಕಾರಿ ನೌಕರರಿಗೆ ಪಿಂಚಣಿ ವಿಚಾರದಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ತಪ್ಪದೇ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಮುಂದೆ ಈ ರೀತಿ ಆಗದಂತೆ ಎಚ್ಚರಿಕೆ ವಹಿಸೋಕ್ಕೆ ನಿಮ್ಮ ಪಿಂಚಣಿ ನಿಮ್ಮ ಹಕ್ಕು, ಅದನ್ನು ಪಡೆಯೋದು ನಿಮ್ಮ ಕರ್ತವ್ಯ ಅಂತ ಹೇಳ್ತಾ, ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಪಿಂಚಣಿ ಬಡ್ತಿ ವಿಚಾರದಲ್ಲಿ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ಐತಿಹಾಸಿಕವಾದ ತೀರ್ಪಿನ, ಮಹತ್ವದ ತೀರ್ಪಿನ ಬಗ್ಗೆ ತಿಳ್ಕೊಳ್ಳೋಣ. ನಿವೃತ್ತಿಯ ನಂತರವೂ ಪಿಂಚಣಿ, ಬಡ್ತಿ ಹಾಗೂ ಇತರೆ ಸೌಲಭ್ಯ ಪಡೆಯಲು ಅವಕಾಶ ಇದೆಯಾ ಅನ್ನೋದ್ರ ಬಗ್ಗೆ ತೀರ್ಪನ್ನು ಬಂದಿದೆ. ಈ ಬಗ್ಗೆ ಮಾಹಿತಿ ನೀಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ. ನಿವೃತ್ತಿಯ ನಂತರ ಪಿಂಚಣಿ ನಮ್ಮೆಲ್ಲರ ಜೀವನಕ್ಕೆ ಆಸರೆ ಆಗಿರುತ್ತೆ. ಇದೇ ಪಿಂಚಣಿ ವಿಚಾರದಲ್ಲಿ, ಪಿಂಚಣಿ ಸೌಲಭ್ಯಗಳ ವಿಚಾರದಲ್ಲಿ ಕರ್ನಾಟಕ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪು ನಿವೃತ್ತ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಈ ತೀರ್ಪಿನ ಅಂಶಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ, ಕೊನೆವರೆಗೂ ನೋಡಿ. ಪಿಂಚಣಿದಾರರು ನಿವೃತ್ತಿಯಾದ ನಂತರ ತಾವು ಸರ್ವೀಸಲ್ಲಿದ್ದಂಥ ಸಮಯದಲ್ಲಿ ಯಾವುದಾದ್ರೂ ಅರಿಯರ್ಸ್ಗಳು ಆಗಬೇಕಿದ್ದು ಅದಕ್ಕೆ ಅಪ್ಲಿಕೇಶನ್ ಕೊಟ್ಟರೆ ಅರಿಯರ್ಸ್ ಮಾಡಿಕೊಡ್ತಾರ ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದ ವಿಡಿಯೋ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ. ಸ್ನೇಹಿತರೆ, ಸರ್ಕಾರಿ ನೌಕರರು ನಿವೃತ್ತಿಯಾದ 15 ವರ್ಷಗಳ ಬಳಿಕ ಪ್ರಮೋಷನ್ ಬಡ್ತಿಗಾಗಿ ಮನವಿಯನ್ನು ಸಲ್ಲಿಸಿದರು ಹೈಕೋರ್ಟ್ನಲ್ಲಿ. ಆ ವಿಚಾರದಲ್ಲಿ ಏನೇನು ಅಪ್ಡೇಟ್ಗಳು ಆಯಿತು ಅಂತ ನೋಡೋದಾದರೆ, ಕರ್ತವ್ಯದಲ್ಲಿ ಇದ್ದ ಸಮಯದಲ್ಲಿ ಪ್ರಮೋಷನ್ ಬಡ್ತಿಯನ್ನು ನೀಡದೆ ನಿವೃತ್ತಿಯಾದ 15 ವರ್ಷಗಳ ಬಳಿಕ ಬಡ್ತಿ ನೀಡಲು ಶಿಕ್ಷಣ ಇಲಾಖೆಗೆ ನಿರ್ದೇಶನ ಕೋರಿ ಅರ್ಜಿಯನ್ನು ಸಲ್ಲಿಸಿದರು. ಈ ಅರ್ಜಿಯನ್ನು ಹೈಕೋರ್ಟ್ ತಿರಸ್ಕರಿಸಿದೆ, ರಿಜೆಕ್ಟ್ ಮಾಡಿದೆ. ಈ ವಿಚಾರವಾಗಿ ಮನವಿ ತಿರಸ್ಕರಿಸಿದ ಕೆಎಟಿ ಆದೇಶವನ್ನು, ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಆದೇಶವನ್ನು ಪ್ರಶ್ನಿಸಿ ಅರ್ಜಿದಾರರಾದ ನಿವೃತ್ತ ಉಪನ್ಯಾಸಕರಾದ ಡಾಕ್ಟರ್ ಕೆ ಸತ್ಯನಾರಾಯಣ ಸಿಂಗ್ ರವರು ಸಲ್ಲಿಸಿದ್ದ ಅರ್ಜಿಯನ್ನು ವಿಚಾರಣೆ ನಡೆಸಿದಂಥ ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಎಸ್.ಜಿ. ಪಂಡಿತ್ ರವರ ನೇತೃತ್ವದ ವಿಭಾಗೀಯ ಪೀಠ ಈ ಆದೇಶವನ್ನು ನೀಡಿದೆ. ಅರ್ಜಿದಾರರು 1995ರಲ್ಲಿ ರಿಟೈರ್ಡ್ ಆಗಿರ್ತಾರೆ.
ಬಡ್ತಿ ಪಡೆಯಲು ಅವಕಾಶ ಇದ್ದರೂ ಕೂಡ ಬಡ್ತಿಯನ್ನು ಪಡೆದುಕೊಳ್ಳೋದನ್ನು ಮರ್ತಿದ್ದು, ನಿವೃತ್ತಿಯ ಬಳಿಕ ತನಗೆ ಕೊಡಬೇಕಾದ ಬಡ್ತಿಯನ್ನು ಕೊಡಿ ಅಂತ ಹೇಳಿ ಕೇಳಿದ್ದಾರೆ. 1986ರಲ್ಲಿ ಇವರಿಗೆ ಬಡ್ತಿಯನ್ನು ನಿರಾಕರಿಸಿದರು. ಅದನ್ನು ಮತ್ತೆ ಪಡೆಯಬೇಕು ಎಂಬುದಕ್ಕೆ ಯಾವುದೇ ಪ್ರಯತ್ನವನ್ನು ಮಾಡಿಲ್ಲ. ಅಂದರೆ ಒಂದು ಸಲ ಇವರಿಗೆ ಬಡ್ತಿಯನ್ನು ಕೊಡಿ ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಅರ್ಜಿಯನ್ನು ಸಲ್ಲಿಸಿದಾಗ ಅದನ್ನು ರಿಜೆಕ್ಟ್ ಮಾಡಿರ್ತಾರೆ. ಆ ರಿಜೆಕ್ಟ್ ಮಾಡಿದಾಗ ಇವರು ಅಪೀಲನ್ನು ಹೋಗಿರಲ್ಲ, ಯಾವುದೇ ಪ್ರಯತ್ನಗಳನ್ನು ಮಾಡಿರೋದಿಲ್ಲ. ಯಾವುದೇ ಒಂದು ಅಪೀಲ್ ಹೋಗೋಕ್ಕೆ 90 ಡೇಸ್ ಅಂತ ಟೈಮ್ ಇರುತ್ತೆ, 90 ಡೇಸಲ್ಲಿ ಹೋಗಬೇಕು. ಅಥವಾ ಸ್ಪೆಷಲ್ ಕ್ಯಾಟಗರಿ ಒಳಗೆ ಸಮಯ ಜಾಸ್ತಿ ಇರುತ್ತೆ, ಅವಾಗ ಕೂಡ ಹೋಗ್ಬೋದು. ಅವರ ಸರ್ವೀಸಲ್ಲಿದ್ದಾಗ ಕೂಡ ಅರ್ಜಿಯನ್ನು ಸಲ್ಲಿಸಿ ಪಡ್ಕೊಳ್ಳೋಕ್ಕೆ ಅವಕಾಶ ಇತ್ತು. ಆದರೆ ಅವರು ಯಾವುದೇ ಪ್ರಯತ್ನ ಪಟ್ಟಿಲ್ಲ. ಸರ್ವೀಸಲ್ಲಿದ್ದಾಗ ಬಡ್ತಿ ಪಡೆಯದೆ ನಿವೃತ್ತಿಯಾದ ಬಳಿಕ ವೇತನ ಸೌಲಭ್ಯ ಹೆಚ್ಚಳಕ್ಕಾಗಿ ಬಡ್ತಿಗಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲ ಅಂತ ಹೇಳಿ ತಿಳಿಸಿದೆ. ಈ ಬಗ್ಗೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಆದೇಶವನ್ನು ಕೊಟ್ಟಿತ್ತು. ಇದರಲ್ಲಿ ಯಾವುದೇ ಕಾನೂನು ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿ ನ್ಯಾಯಪೀಠ ಅರ್ಜಿಯನ್ನು ತಿರಸ್ಕರಿಸಿದೆ. ಸ್ನೇಹಿತರೆ, ನಿವೃತ್ತಿಯಾದ ನಂತರ ಪ್ರತಿಯೊಂದು ರೂಪಾಯಿಗೂ ಬೆಲೆ ಇರುತ್ತೆ. ಸರ್ವಿಸಲ್ಲಿದ್ದಂಥ ಸಮಯದಲ್ಲಿ ನಮಗೆ ಸಂಬಳಗಳು ಬರ್ತಾ ಇರುತ್ತೆ, ಇತರೆ ಭತ್ಯೆಗಳು ಬರ್ತಾ ಇರುತ್ತೆ, ಜೀವನ ಹೆಂಗೋ ನಡ್ಕೊಂಡು ಹೋಗುತ್ತೆ. ಸರ್ವಿಸಲ್ಲಿದ್ದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಆದರೆ ರಿಟೈರ್ಡ್ ಆದಂಥ ಸಮಯದಲ್ಲಿ ಬರುವಂಥ ಅಲ್ಪ ಸ್ವಲ್ಪ ಪಿಂಚಣಿಯೇ ಬರುತ್ತೆ. ಅದರಲ್ಲಿ ನಮ್ಮ ದೈನಂದಿನ ಖರ್ಚುಗಳು, ಮಂತ್ಲಿ ಮೆಡಿಷನ್ಗಳು, ಟ್ರೀಟ್ಮೆಂಟು ಇವಕ್ಕೆಲ್ಲವಕ್ಕೂ ಖರ್ಚಾಗ್ತಾ ಹೋಗಿರೋದ್ರಿಂದ ನಮಗೆ ಪಿಂಚಣಿ ಸೌಲಭ್ಯಗಳನ್ನು ಸರಿಯಾಗಿ ಸಿಗಬೇಕು. ಈ ಪ್ರಕರಣದಲ್ಲೂ ಅಷ್ಟೇ, 1986ರಲ್ಲಿ ಇವರಿಗೆ ಬಡ್ತಿಯನ್ನು, ಪ್ರಮೋಷನನ್ನು ನಿರಾಕರಿಸಿದರು. ನಿರಾಕರಿಸಿದಾಗ ಅವರು ಅವರ ಮೇಲಾಧಿಕಾರಿಗಳಿಗೆ ಅಪೀಲ್ ಹೋಗೋಕ್ಕೆ ಅವಕಾಶಗಳಿತ್ತು. ಮೇಲಾಧಿಕಾರಿಗಳಿಗೆ ಅಪೀಲ್ ಹೋಗಿ ಅಲ್ಲೂ ರಿಜೆಕ್ಟ್ ಏನಾದರೂ ಆಗಿದ್ದರೆ ಗೌರ್ಮೆಂಟಿಗೆ ಅಪೀಲ್ ಹೋಗೋಕ್ಕೆ ಅವಕಾಶ ಇತ್ತು. ಗೌರ್ಮೆಂಟಿಗೂ ಅಪೀಲ್ ಹೋಗಿ ಅಲ್ಲೂ ಕೂಡ ರಿಜೆಕ್ಟ್ ಏನಾರು ಆಗಿದ್ದರೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಇತ್ತು. ಅಲ್ಲಿಂದ ಹೈಕೋರ್ಟು, ಸುಪ್ರೀಂ ಕೋರ್ಟು ಅನ್ನೋದು ಇದೆ. ಅವರು ರಿಟೈರ್ಡ್ ಆಗಿ ತಕ್ಷಣ ಕೇಳಿದರೂ ಆಗಿತ್ತು. ಆದರೆ ಇವರು 15 ವರ್ಷಗಳ ತಡವಾಗಿ ತಮ್ಮ ಬಡ್ತಿಯನ್ನು ಕೊಡಿ ಅಂತ ಕೇಳಿದ್ದು, ಅದು ಕಾನೂನಿನಲ್ಲಿ ಅವಕಾಶ ಇಲ್ಲ, ಹಾಗಾಗಿ ಕೊಡಕ್ಕೆ ಬರೋದಿಲ್ಲ ಅಂತ ನ್ಯಾಯಪೀಠ ತಿಳಿಸಿದೆ. ಎಲ್ಲ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ನಾನು ಹಾಗೂ ಸರ್ಕಾರಿ ನೌಕರರಲ್ಲಿ ಒಂದು ಮನವಿಯನ್ನು ಏನು ಮಾಡ್ಕೊಳ್ಳೋದು ಅಂದರೆ, ನಿಮಗೆ ಬರಬೇಕಾದ ಸೌಲಭ್ಯಗಳನ್ನು ಖಂಡಿತವಾಗಿ ನೀವು ಪಡ್ಕೊಳ್ಳಿ. ಅದು ಯಾರೂ ಭಿಕ್ಷೆ ಕೊಡ್ತಾ ಇಲ್ಲ. ನೀವು ನಿಮ್ಮ ಸರ್ವಿಸಲ್ಲಿದ್ದಾಗ ಕಷ್ಟಪಟ್ಟು ದುಡಿದು ನಿಮ್ಮ ಅರ್ಹತೆ ಅದು, ಅದನ್ನು ಪಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ.
ಆದರೆ ನಮಗೆ ಬರಬೇಕಾದ ಸೌಲಭ್ಯಗಳನ್ನು ನಾವು ಪಡ್ಕೊಳ್ಳಲು ನಿರಾಕರಿಸಿದಾಗ, ಅಂದರೆ ನಾವು ಪ್ರಯತ್ನನೇ ಪಡ್ದೇ ಆಟೋಮೆಟಿಕಲಿ ಬರುತ್ತೆ ಅಂತ ಕೂರೋದು ತಪ್ಪು. ನಮಗೆ ಬರಬೇಕಾದಂಥ 1 ರೂಪಾಯಿ ದುಡ್ಡಾದರೂ ಕೂಡ ನಾವು ಪ್ರಯತ್ನ ಪಟ್ಟು ತಗೊಳ್ಳೋಣ, ಬೇರೆ ದುಡ್ಡು ನಮಗೆ ಬೇಡ. ಪಿಂಚಣಿ ನಮ್ಮ ಹಕ್ಕು. ಈ ಅರ್ಜಿದಾರರು ಮಾಡಿದ ತಪ್ಪನ್ನು ಬೇರೆ ಯಾವುದೇ ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಸರ್ಕಾರಿ ನೌಕರರಿರ್ಬೋದು, ಅವರು ಮಾಡೋಕ್ಕೆ ಹೋಗಬೇಡಿ. ತಮಗೆ ಬೇಕಾದಂಥ ಸೌಲಭ್ಯಗಳು, ಯಾವ ಸೌಲಭ್ಯಗಳು ಬರಬೇಕು ಇದ್ರ ಬಗ್ಗೆ ಆಯಾ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳಿಗೆ, ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿ ಅವರಿಂದ ಲಿಖಿತ ಹಿಂಬರವನ್ನು ಪಡ್ಕೊಳ್ಳಿ. ಅಲ್ಲೇನಾದರೂ ರಿಜೆಕ್ಟ್ ಆಗಿದ್ದರೆ ಅದ್ರ ಮೇಲ್ಗಡೆ ಅಪೀಲು ಪ್ರಾಧಿಕಾರಗಳಿರ್ತವೆ. ಒಂದನೇ ಅಪೀಲ್ ಇರುತ್ತೆ, ಎರಡನೇ ಅಪೀಲು ಪ್ರಾಧಿಕಾರ ಇರುತ್ತೆ. ಅದಾದ ಮೇಲೆ ಗೌರ್ಮೆಂಟಿಗೆ ಹಾಕ್ಬೋದು. ಗೌರ್ಮೆಂಟಿಂದ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಿ ನೀವು ಅವಕಾಶವನ್ನು ಪಡ್ಕೊಬೋದು. ದಯವಿಟ್ಟು ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ. ನಿಮಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಸಿಗುವಂಥ ಆಗಲಿ ಅಂತ ಹೇಳ್ತಾ, ಆದಷ್ಟು ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ DA ಹೆಚ್ಚಳದ ಶುಭ ಸುದ್ದಿ ಕೊಡುತ್ತೆ. ದಸರಾ ಸಮಯದಲ್ಲಿ ಈ ಶುಭ ಸುದ್ದಿ ಸಿಗತ್ತೆ ಅಂತ ಮಾಹಿತಿಗಳು ಬಂದಿದೆ. 3% DA ಹೆಚ್ಚಳ ಆಗಲಿ ಅಂತ ಕೇಳ್ಕೊಂತ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಯಾವುದಾದ್ರೂ ಕಾನೂನು ಸಲಹೆಗಳು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ವಿಚಾರಗಳಿದ್ದರೆ ನಮ್ಮ Sarkari Noukarara Mitra ಕಚೇರಿಗೆ ಭೇಟಿ ನೀಡಿ.